ಹಾಯ್, ಹಲೋ, ನಮಸ್ಕಾರ. As usual, this is yours Karthik. ಸ್ನೇಹಿತರೆ, ಸೋ ಕಾಲ್ಡ್ ನಮ್ಮ RDPR ಸಚಿವ ಅಲಿಯಾಸ್ ಚಿಕ್ಕ ಖರ್ಗೆ ಅವರು, ಅಲಿಯಾಸ್ ಮರಿ ಖರ್ಗೆ ಅವರು, ದೊಡ್ಡ ಖರ್ಗೆ ಅವರ ಮಗ ಅವರು, ಅಲಿಯಾಸ್ AICC ಅಧ್ಯಕ್ಷರ ಮಗ, ಅಲಿಯಾಸ್ ರಾಜ್ಯಸಭಾ ಪ್ರತಿಪಕ್ಷದ ನಾಯಕ ಮಲ್ಲಿಕಾರ್ಜುನ್ ಮುತ್ಯ ಅವರ ಸುಪುತ್ರ ಯಾರಪ್ಪ ಅಂತ ಅಂದರೆ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾರೆ, ಕುಮಾರಸ್ವಾಮಿ ಅವರು ಈ ಸರ್ಕಾರದ ಬಗ್ಗೆ ಅಸಹ್ಯ ಅಂತ ಹೇಳ್ತಾರೆ, ಏನು ಇದಕ್ಕೆ ರಿಯಾಕ್ಷನ್ ಮಾಡಿ ಅಂತ ಹೇಳ್ತಾರೆ. ಅದಕ್ಕೆ ಇವರು ಪೊಲಿಟಿಕಲ್ ಆಗಿ ಹೇಳಿದರೆ ಓಕೆ ಆಯಿತು, ನಾವು ಅದಕ್ಕೆ ಕೌಂಟ್ರ್ ಕೊಡ್ತಿದ್ದೋ. ಪಾಪ ಮನುಷ್ಯ ಹೇಳ್ತಾನೆ, ಅವ್ರ ಮಕ್ಕಳು ಮಾಡಿರೋದು ಅಸಹ್ಯ ಅಲ್ವೇನ್ರಿ ಅದ್ರ ಯೋ ಪ್ರಿಯಾಂಕ್ ಖರ್ಗೆ, ಆಯಿತು ಅವ್ರ ಮಕ್ಕಳು ಮಾಡಿರೋದು ಅಸಹ್ಯನೋ ಅಥವಾ ನಮ್ಮ ಪ್ರಜ್ವಲ್ ರೇವಣ್ಣ ಅದು ಕೋರ್ಟಲ್ಲಿದೆ. ಪಾಪ ನಿಮ್ಮ ಮಂತ್ರಿ ಹೇಳಿದ್ನಲ್ಲ, ಸೋಕಾಲ್ಡ್ ಕೃಷ್ಣ ಬೈರೇಗೌಡ ಸಾಗುವಳಿ ಚೀಟಿ ಹಂಚಪ್ಪ ಹೋಗ್ಬಿಟ್ಟು ರೈತರಿಗೆ ಅಂತ ಅಂದರೆ 400 ಜನನ ರೇಪ್ ಮಾಡಿದ್ದಾರೆ ಅಂತ ನಿಮ್ಮ ರಾಹುಲ್ ಗಾಂಧಿ ಹೇಳ್ತಾರೆ. ಇವರು ಸಾಗುವಳಿ ಚೀಟಿ ಹಂಚಿ ಅಂದರೆ ಜಗತ್ತಿನ ಅತಿ ದೊಡ್ಡ ಲೈಂಗಿಕ ಹಗರಣ, ಅದು ಯಾವಾಗ ತಗ್ನ ಅದನ್ನೋ ಗೊತ್ತಿಲ್ಲ. ಈ ಜಗತ್ತಿನ ಅತಿ ದೊಡ್ಡ ಲೈಂಗಿಕ ಹಗರಣ ಅಂತ ಅದಾದಮೇಲೆ ಇನ್ನು ಮಿಕ್ಕಿದ 9 ಹೇಳ್ರಿ ಮತ್ತೆ. ಥೋ, ನೀವೆಲ್ಲ ಮಂತ್ರಿಗಳ, ನೀವು ನಾಲಾಯಕ್ ಅನ್ಫಿಟ್ಟು, 28 ಜನ ಅನ್ಫಿಟ್ ಅಂತ ರಿಪೋರ್ಟ್ ಹೋಗಿದೆ ನಿಮ್ಮ ಹೈಕಮಾಂಡ್ಗೆ. ಅದರಲ್ಲಿ ನೀನು 7ನೇವರೋ 8ನೇವರೋ ಗೊತ್ತಿಲ್ಲ ಪ್ರಿಯಾಂಕ್ ಖರ್ಗೆ. ಆಯಿತು ಪ್ರಜ್ವಲ್, ಆಯ್ತಪ್ಪ ಪ್ರಜ್ವಲ್ ರೇವಣ್ಣ ಮಾಡಿರೋದು ಅಸಹ್ಯ ಅಸಭ್ಯ ಸರಿ, ನೀನು HY ಮೇಟಿ ಮಾಡಿದ್ದೇನೋ ಅದನ್ನು ಅದೇನೋ SIT ಮಾಡ್ಕೊಂಡು ನಿರಪರಾಧಿ ಇಲ್ಲೂ ಬರುತ್ತೆ ಆಯಿತಾ, ಅಲ್ಲಿವರೆಗೆ ಸ್ವಲ್ಪ ಕಾಯಪ್ಪ. ಆಯ್ತಪ್ಪ ಪ್ರಜ್ವಲ್ ರೇವಣ್ಣ ಮಾಡಿರೋದು ಅಸಹ್ಯ ಅಸಭ್ಯ ಸರಿ, ಲಕ್ಷ್ಮಣ್ ಸವದಿ ಮಾಡಿದ್ದು ಸೆಷನ್ನಲ್ಲಿ ಎಲ್ಲ ಒಂದೇ, ಏಲು ಒಂಚೂರು ತಿಂದರು ಅಷ್ಟೇ, ಅವ್ರನ್ನೇ ಕರ್ಕೊಬಂದು ಮೆರವಣಿಗೆ ಹಾಕೊಂಡು ಟಿಕೆಟ್ ಕೊಟ್ಟು ಗೆಲ್ಲಿಸ್ಕೊಂಡ್ರಲ್ಲ, ಇದು ಅಸಹ್ಯನ ಅಸಭ್ಯನ? ಆಯಿತು, ನಾವು ಅಸಭ್ಯನೋ ಅಸಹ್ಯನೋ ಏನೋ ಆಗೋಗಿದೆ ಅಥವಾ ಅದಾಗಿಲ್ಲ, ಅದು ಕೋರ್ಟಲ್ಲಿದೆ. ಈಗ ನಿನ್ನ ಪ್ರಕಾರ ನೀನು ಅಸಹ್ಯ ಮಾಡಿರೋನ್ಗೆ ಅಸಭ್ಯ ವರ್ತನೆ ಮಾಡಿರೋನ್ನ ನೀನು ಟಿಕೆಟ್ ಕೊಟ್ಟು ಗೆಲ್ಲಿಸ್ಕೊಂಡಲ್ಲ, ನೀನು ಎಂಥವ್ರು? ನೀನು ದೊಡ್ಡ ಅಸಹ್ಯ ವ್ಯಕ್ತಿ ಅವಾಗ, ಆಯಿತಾ ಅಲ್ವಪ್ಪ? ಸೊ ನಾಲ್ಗೆನ ಇತಿಮಿತಿಲಿ ಹಿಡಿದು ಮಾತಾಡಪ್ಪ ಪ್ರಿಯಾಂಕ್ ಖರ್ಗೆ. ನಿನ್ನ ಡಿಪಾರ್ಟ್ಮೆಂಟಲ್ಲಿ ತುಂಬ ಮಾಡೋದಕ್ಕೆ ಕೆಲಸಗಳಿದೆ, ಕಡ್ದು ಎಲ್ಲ ನಿನ್ನ ಅದಕ್ಕೆ ಹೇಳಿದ್ದು ಯಾರು ಅನ್ಫಿಟ್, ನೀನು ಸ್ಪೋಕ್ಸ್ ಪರ್ಸನ್ ಆಗ್ಬಿಡು. ಅಥವಾ ಎಲ್ಲ ಟೀಕೆಗಳಿಗೆ ಒಬ್ಬ ಸಚಿವನ್ ಮಾಡಿದ್ರೆ ಅದು ಟೀಕೆಗಳಿಗೆ ಉತ್ತರಿಸುವ ಸಚಿವ ಯಾರಪ್ಪ ಅಂದರೆ ಅದು ಪ್ರಿಯಾಂಕ್ ಖರ್ಗೆ. ಇನ್ನೇನಿಲ್ಲ, ನೀನು ಗುಂಡಾಡಿ ಗುಂಡನ್ ಥರ ಓಡಾಡ್ಕೊಂಡು ನೀವುಗಳು ಚಲುವರಾಯ ಸ್ವಾಮಿ ಏನು ಈಗ 28 ಜನ ಹೋಗಿದೆ ಲಿಸ್ಟು, ಈಗ ಬರುತ್ತೀಗ ಆಯಿತಾ. You are all unfit. ಆಯಿತು, ನಾವು ಅಸಹ್ಯ ಅಸಭ್ಯ ಸಮಾಜಕ್ಕೆ ಎಲ್ಲವೂ ಸರಿಯಪ್ಪ. ಈಗ ನೀವು ಭಾಳ ಯೋಗ್ಯರು, ಮತ್ತು ಏನಂತಾರೆ ರಮೇಶ್ ಕುಮಾರ್ ಸ್ಟೇಟ್ಮೆಂಟ್ ಮಾಡಿದ್ನಲ್ಲಪ್ಪ, ರೇಪ್ ಯಾಕಾಗುತ್ತೆ ಅಂದರೆ ಅವರು ಸರಿಗೆ ಬಟ್ಟೆ ಹಾಕೊಳ್ಳಲ್ಲ ಅಂಥವ್ರನ್ನೆಲ್ಲ ನೀವು ಇದು ಅಸಹ್ಯ ಅಲ್ವಾ? ಆಯಿತು, ಇದು ಲೈಂಗಿಕ ಅಸಹ್ಯವೋ ಅಥವಾ ನೋಡೋಕ್ಕಾಗದೆ ಇವೆಲ್ಲ ಯಾವುದು ಮಾತಾಡೋ ಅಸಹ್ಯವಾ? ಫಸ್ಟು ನಿನ್ನ ಪಕ್ಷನ ಸರಿ ಮಾಡ್ಕೊಳಪ್ಪ. ಆಯಿತು, ಬೇರೆಯವ್ರದ್ದು ಯಾಕೆ ಇದು ಮಾಡ್ತೀಯಾ? ನಿನ್ನಲ್ಲೇ ನಿನ್ನ ಪಕ್ಷದಲ್ಲೇ ಸಾವಿರಾರು ಅಕ್ರಮಗಳು, ಸಾವಿರಾರು ಸ್ಟೇಟ್ಮೆಂಟ್ಗಳು. ದಲಿತ ಮಹಿಳೆ ಬಗ್ಗೆ ಮಾತಾಡದೇ ಇದ್ದಾಗ ನೀವು ಬಾಯಿ ಮುಚ್ಕೊಂಡಿದ್ರಿ, ಇದಕ್ಕಿಂತ ಅಸಹ್ಯ ಬೇಕಾ ನಿಮ್ಮ ಪಕ್ಷದಲ್ಲಿ? ಅವನೇನೋ ಅವನ ವೈಯಕ್ತಿಕ ಆಯಿತು, ಇಡೀ ದೇಶದಲ್ಲಿ ಬಂದ್ ಮಾಡುವಪ್ಪ ನೀನು. ದಲಿತ ನೀನು ಅಸಹ್ಯದ ಬಗ್ಗೆ ಮಾತಾಡಬೇಕು ಅಲ್ಲ, ನಿಮ್ಮ ಪಕ್ಷವೇ ಅಸಹ್ಯವಾಗಿ ಹೋಗಿದೆ, ಅದು ಬೇರೆ. SM Krishna ಅಂತವ್ರು ಇರೋವರೆಗೆ ಓಕೆ. ಇವಾಗ ಏನೋ ಎಲ್ಲವೂ ಅಸಹ್ಯವಾಗಿ ಹೋಗಿದೆ, ಅದು ಬೇರೆ. ರೇಪ್ ಮಾಡಿದವ್ರನ್ನ ಕರ್ಕೊಬರ್ತೀರಾ, BF ನೋಡಿದವ್ರನ್ನ ಟಿಕೆಟ್ ಕೊಟ್ಕೊಂಡು ಗೆಲ್ಲಿಸ್ತೀರಾ, ಇದಕ್ಕಿಂತ ಅಸಹ್ಯ ಬೇಕೇನಯ್ಯ ಪ್ರಿಯಾಂಕ್ ಖರ್ಗೆ? ದಯವಿಟ್ಟು ಅಪರೂಪಕ್ಕೆ ಒಂದೊಂದು ಸಲ ಗೆದ್ದಿದ್ದೀರಾ, ಅಪರೂಪಕ್ಕೆ ಒಂದೊಂದು ಸಲ ಮಂತ್ರಿ ಆಗಿದ್ದೀರಾ, ನೀವೆಲ್ಲ ಕಡೆಗಾಲದಲ್ಲಿ ನಿಂತಿದ್ದೀರಾ. ಏನೋ ನಿಮ್ಮ ಅಪ್ಪನ ಹೆಸರಿಂದ ನೀವು ಬಂದಿರೋದು, ನಿಂದೇನು ಸ್ವಂತ ಏನಿಲ್ಲ. ಮೊದಲನೇ ಸಲಿನೇ ಸೋತಿದ್ದಲ್ಲಪ್ಪ ಅವ್ರು, ಯಾರೋ ನಾಯಕರು ಅವರಿಲ್ಲ ಇವತ್ತು ಕಾಲವಾಗಿದ್ದಾರೆ. ಬೈ ಎಲೆಕ್ಷನಲ್ಲಿ ಸೋತ್ ಸುಣ್ಣ ಆಗಿದ್ರಲ್ಲ, ಆಯಿತಾ? ಇವೆಲ್ಲ ಬಿಟ್ಬಿಟ್ಟು ಅಸಹ್ಯ ಪಸಹ್ಯ ಫಸ್ಟು ಕೆಲ್ಸದ್ರಲ್ಲಿ, ಕೆಲ್ಸದ ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಏನು ಅಸಹ್ಯ ಇದೆ ಅದನ್ನು ತೊಳೆದು ಹಾಕು, ಆಯಿತಾ? ಪ್ರಜ್ವಲ್ ರೇವಣ್ಣ ಅಸಹ್ಯ ಮಾಡಿದಾನೋ ಸಮಾಜಕ್ಕೆ ಅವನು ಅನುಭವಿಸ್ತಾನೆ. ನಾವೀಗ ಅವನ್ನ ಪಕ್ಷದಿಂದನೂ ಇದು ಮಾಡಿದ್ದೀವಿ, ಈಗಲೂ ಆದರೂ ನಮ್ಮ ಪ್ರಜ್ವಲ್ ರೇವಣ್ಣನೇ, ಆಯಿತಾ? ಅದು ಕೋರ್ಟಲ್ಲಿದೆ, ಇನ್ನೊಂದಿದೆ, ಆಮೇಲೆ ಅದು ಇದಾಗಲಿ. ತಿಹಾರ್ ಜೈಲ್ಗೆ ಹೋಗಿ ಏಕೈಕ ಕನ್ನಡಿಗ ಬಾವುಟ ಆರಿಸಿ ಅವ್ರನ್ನ DCM ಮಾಡಿದ್ದೀರಲ್ಲ, ಅದು ಅಸಹ್ಯ ಅಲ್ವಾ? ಏನಪ್ಪ? 14 ಸೈಟು ಇದು ಮಾಡ್ದಂಥವ್ರನ್ನ ಇನ್ನೂ CM ಆಗಿ ಇಟ್ಕೊಂಡಿದ್ದೀರಲ್ಲ, ಅಸಹ್ಯ ಅಲ್ವಾ? ಹೌದಪ್ಪ, ಪ್ರಜ್ವಲ್ ರೇವಣ್ಣ ಮಾಡಿರೋದು ನಿನ್ನ ಪ್ರಕಾರ ಅಸಹ್ಯ ಆದರೆ ಇವೆಲ್ಲ ಯಾವುದು ಹೇಳು? ಇದು ಯಾವುದು ಅರ್ಕಾವತಿ ಡಿನೋಟಿಫಿಕೇಷನ್ನು 8,000 ಕೋಟಿ ಮಾಡಿರೋದು ಅಸಹ್ಯ ಅಲ್ವಾ? ನೀ ಶ್ರೀನಿವಾಸ್ ಪ್ರಸಾದ್ ಅಂತ ಒಬ್ಬ ಯೋಗ್ಯನ ಅವ್ರ ಕಾಲ್ದೊಳಗೂ ನೀನು ಸಮ ಇಲ್ಲ, ಅವ್ರನ್ನ ತೆಗೆದುಬಿಟ್ಟು ನಿನಗೆ ಮಂತ್ರಿಗಿರಿ ಕೊಟ್ರಲ್ಲ, ಅದು ಅಸಹ್ಯ ಅಲ್ವಾ? ಹೇಳಪ್ಪ, ಅಸಹ್ಯ ಏನು ಬೇಕಾರ ಆಗ್ಬೋದು, ಬರೀ ನೀನು ಅದನ್ನೇ ನೀನು ಇಟ್ಕೊಂಡಿದ್ರೆ ಅಲ್ಲ, ನಿಮ್ಮ ಪಕ್ಷದಲ್ಲಿ ಅವನೇ ಯೋಚನೆ ಮಾಡೋದು, ಅದು ಬೇರೆ, ಆಯಿತಾ? ಪ್ರಿಯಾಂಕ್ ಖರ್ಗೆ ಅವರೇ, ಅಸಹ್ಯದ ಪದ ಎಲ್ಲವೂ ಸರಿ ಆಯಿತು, ಈ ಅಸಹ್ಯಗಳನ್ನ ಫಸ್ಟು ತೊಲಗಿಸಿ, ಆಮೇಲೆ ಸಮಾಜದ ಅಸಹ್ಯದ ಬಗ್ಗೆ ನೀವು ಮಾತಾಡಿರೋಂತೆ. ನಮಸ್ಕಾರ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಶೇಷ.